ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ರೀಧರ್, Kannada Gudi YouTube ಚಾನಲ್ಗೆ ಸ್ವಾಗತ. ನಮ್ಮ ಪ್ರಯತ್ನ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. 17ನೇ ದಿನ ಕುರುಕ್ಷೇತ್ರ ಯುದ್ಧ ಮುಗಿದ ಮೇಲೆ ಸಂಜಯ ಮತ್ತು ದುರ್ಯೋಧನ ಯುದ್ಧ ಭೂಮಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಒಂದು ಪಿಶಾಚಿ ಎದುರಾಗುತ್ತದೆ. ಆ ಪಿಶಾಚಿ ಈ ದುರ್ಯೋಧನ ಜಾರಿದಾಗ, ನಿನ್ನ ತೊಡೆ ಇವತ್ತು ಮುರಿಲಿಲ್ಲಪ್ಪ, ಭೀಮ ಅವನ ಶಪಥದಂತೆ ನಿನ್ನ ಕೂಡ ಅವನ ಯುದ್ಧದಲ್ಲಿ ಸಮಾಗಮವಾದಾಗ ನಿನ್ನ ತೊಡೆಯನ್ನು ಮುರಿತಾನೆ ಅಂತ ಹೇಳುತ್ತೆ. ಈ ಪಿಶಾಚಿಯ ಮಾತನ್ನು ಕೇಳಿಸ್ಕೊಳೋದು ಅಂದ್ಕೊಂಡು ಆ ದುರ್ಯೋಧನ ಮುಂದೆ ಹೆಜ್ಜೆ ಹಿಡ್ಕೊಂಡು ಹೋಗ್ತಾನೆ. ಆ ಪಿಶಾಚಿ ಹಾಗೆ ಹೇಳುವ ಮಾತಿತ್ತು ದುರ್ಯೋಧನನಿಗೆ. ಅರಗಿನ ಮಾಡದೊಳ್ ವಿಷದ ಲಡ್ಡುಗೆಯೊಳ್ ಕೊಲಲೆಂದು ಬಂದು ಮತ್ಸರದೊಳೆ ವೈರಮಂ ಪಡೆದು ಭೀಮನಿನ್ ಇನಿತಕ್ಕೆ ತಂದ ನೀ ಮರುಳೆಯೋ. ಅರಗಿನ ಮಾಡದೊಳ್ ವಿಷದ ಲಡ್ಡುಗೆಯೊಳ್ ಕೊಲಲೆಂದು ಬಂದು ಮತ್ಸರದೊಳೆ ವೈರಮಂ ಪಡೆದು ಭೀಮನ್ನಿನಿತಕ್ಕೆ ತಂದ ನೀ ಮರುಳೆಯೋ. ಭೂತ ಕೋಟಿ ಬೆರ ಸಾಸ ರಂಗದೊಳಾಡುತ್ತಿರ್ಪ, ಭೂತ ಕೋಟಿ ಬೆರ ಸಾಸ ರಂಗದೊಳ್ ಆಡುತ್ತಿರ್ಪ ತಾಮರುಳೆನೋ. ನೋಳ್ ಪೀರ್ವರ ಮರುಳ್ತನಮಂ ಪಣಿರಾಜಕೇತನ, ನೋಳ್ಪ ಮಿರ್ವರ ಮರುಳುತನಮಂ ಪಣಿರಾಜಕೇತನ. ಅಂದ್ರೆ ಇದೇನ್ ಪಿಶಾಚಿ ಅಂತ ನಮ್ಮ ದುರ್ಯೋಧನ ನೆಗ್ಲೆಕ್ಟ್ ಮಾಡ್ಕೊಂಡು ಮುಂದೆ ಹೋದ್ರೆ ಇದು ಹೇಳುತ್ತೆ, ಅರಗಿನ ಮಾಡೋದು ಪಾಂಡವರನ್ನ ಅರಗಿನ ಮನೆಯಲ್ಲಿ ಸುಟ್ಬಿಟ್ಟು ಸಾಯಿಸ್ಬೇಕು ಅಂತ ಹೋದೆಪ್ಪ ನೀನು. ವಿಷದ ಲಡ್ಡುಗೆ ಆ ಭೀಮನಿಗೆ ವಿಷದ ಲಡ್ಡುಗೆಯನ್ನ ತಿನ್ನಿಸಿ ಅವನನ್ನ ಸಾಯಿಸ್ಬೇಕು ಅಂತ ಹೋದೆ. ಈಗ ಕೊಲಲೆಂದು ಬಂದು ಮತ್ಸರದೊಳೆ ವೈರಮಂ ಪಡೆದು, ಈ ರೀತಿ ನೀನು ಪ್ರತಿ ಸರಿ ಅವರನ್ನು ಕೊಲ್ಲೋದಕ್ಕೋಸ್ಕರ ಹೋಗಿ ಅವರಿಂದ ವೈರವನ್ನು ಪಡೆದೆ ನೀನು. ಆ ಮತ್ಸರದಿಂದ ನೀನು ವೈರವನ್ನ ನೀನೇ ಸೃಷ್ಟಿಸ್ಕೊಂಡೆ. ಆ ವೈರನೇ ಈ ಭೀಮನನ್ನ ಇವತ್ತು ನಿನ್ನ ಕೊಲ್ಲೇಬೇಕು ಅಂತ ಅವನ ಮನಸ್ಸಿನಲ್ಲಿ ಶಪಥವನ್ನು ಮಾಡುವಂಗೆ ಮಾಡಿದ್ದು. ಭೀಮ ನಿಮಿತ್ತಕ್ಕೆ ತಂದ ಆ ನಿನ್ನ ಇದುವರೆಗೂ ಮಾಡಿದ ನಿನ್ನ ಆ ದುಷ್ಟ ಕಾರ್ಯಗಳೇ ಆ ಭೀಮನನ್ನ ಈ ಶಪಥವನ್ನು ಮಾಡಕ್ಕೆ ತಗೊಂಬಂದಿರೋದು. ಭೀಮ ನಿಮಿತ್ತಕ್ಕೆ ತಂದ ನೀ ಮರುಳೆಯೋ, ಇಷ್ಟೆಲ್ಲ ಆಗಿದ್ ನಿನ್ನಿಂದಲೇ. ಅದರಿಂದ ನೀನ್ ಪಿಶಾಚಿನ ಇಲ್ಲ ಭೂತ ಕೋಟಿ ಬೆರ ಸಾಹಸ ರಂಗದೊಳ್ಳಾಡುತ್ತಿರ್ಪ. ನಾವು ಎಲ್ಲ ಪಿಶಾಚಿಗಳು ಸೇರಿಬಿಟ್ಟು ಭೂತ ಕೋಟಿ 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 ಪಿಶಾಚಿಗಳು ನಾವು ಸೇರ್ಕೊಂಡಿದೀವಿ ಇಲ್ಲಿ ರಣರಂಗದಲ್ಲಿ. ನಾವು ಮರುಳನ, ಇಲ್ಲಿ ಎಲ್ಲ ನಾವು ಮೃಷ್ಟಾನ್ನ ಭೋಜನ ತರ ಎಲ್ಲ ಹೆಣಗಳನ್ನು ತಿಂತಾ ಇದೀವಿ, ನಾವು ಮರಳುಗಳ? ಅಥವಾ ನೀನು 11 ಅಕ್ಷೋಹಿಣಿ ಸೈನ್ಯ ಹಿಡ್ಕೊಂಡವನು, 11 ಅಕ್ಷೋಹಿಣಿ ಸೈನ್ಯ ಹಿಡ್ಕೊಂಡವನು, ನೀನು 4 ಜನ ಉಳ್ಕೊಂಡಿರಿ ನೀವು ಅಷ್ಟೇ ಆಯ್ತಾ. ನೀನೊಬ್ಬ ಉಳ್ಕೊಂಡಿದೀಯಾ, ಕೃತವರ್ಮ ಉಳ್ಕೊಂಡಿದ್ದಾನೆ, ಕೃಪ ಉಳ್ಕೊಂಡಿದ್ದಾನೆ, ಅಶ್ವತ್ಥಾಮ ಉಳ್ಕೊಂಡಿದ್ದಾನೆ ಅಷ್ಟೇ. ನೀನು ಪಿಶಾಚಿಯೋ ತಾಂ ಮರುಳೆನೋ ನೋಳ್ ಪೀರುಬರ ಮರುಳ್ತನ ನಮ್ಮ ಪರಿಣಾಜಕೇತನ. ಇಬ್ರಲ್ಲಿ ಮರುಳ ಯಾರೋ, ಪೆದ್ದು ಯಾರೋ, ಹುಚ್ಚ ಯಾರೋ ಅಂತ ಆ ದುರ್ಯೋಧನಿಗೆ ಪಣಿರಾಜಕೇತನಿಗೆ ಆ ಪಿಶಾಚಿ ಹೇಳುತ್ತೆ.